ಸಂತತಿಗೋಸ್ಕರ ಅಳಿಯ ಮೊಮ್ಮಗ ಮಗನಿಗೋಸ್ಕರ ರಾಜ್ಯ ಜನತೆನ ಅಡೆ ಇಡ್ತಾರೆ ಅಂತ ಹೇಳಿ, ಅಂದ್ರೆ ಒತ್ತೆ ಇಡ್ತಾರೆ ಅಂತ ಹೇಳಿ ಮಾತನಾಡಿದ್ದಾರೆ.
DKSuresh ಹೇಳಿದ್ರು.
ಅವ್ರ ಸಂತತಿ ಯಾವುದು? ಎಷ್ಟು ಜನ ಇದ್ದಾರೆ ಅವ್ರ ಫ್ಯಾಮಿಲಿಲಿ? ನಾವು ರಾಜ್ಯದ ಜನತೆ ಗೌರವ ಉಳಿಸಿರೋರು. ಆ ಕುಟುಂಬ ಏನು ಮಾಡಿದ್ದಾರೆ? ರಾಜ್ಯ ಲೂಟಿ ಮಾಡಿ, ಪ್ರಕೃತಿ ಸಂಪತ್ತನ್ನು ಲೂಟಿ ಮಾಡಿ ಇವತ್ತು ದೇಶ ವಿದೇಶಗಳಿಗೆ ಸಾಗಿಸಿರ್ತಕ್ಕಂಥವ್ರು. ಆ ವ್ಯಕ್ತಿಯ ಮಾತಿಗೆ ನಾನು ಉತ್ತರ ಕೊಡಬೇಕಾ? ದೇವೇಗೌಡರ ಕುಟುಂಬ ಉತ್ತರ ಕೊಡಬೇಕಾ? ಎಲ್ಲಿಂದ ಬಂದವರು? ಅವ್ರ ಗರಡಿ ಎಲ್ಲಿಂದ ಬಂದಿತ್ತು? ಕೊತವಾಲ್ ರಾಮಚಂದ್ರನ ಗರಡಿ. ಅವರು ಈ ದೇಶ ಉಳಿಸ್ತಾರಾ? ಈ ರಾಜ್ಯ ಉಳಿಸ್ತಾರಾ? ಅವರ ಹಣದ ದಾಹಿಕೆ ಯಾರನ್ನು ಬೇಕಾದರೂ ಏನು ಬೇಕಾದರೂ ಮಾಡ್ತಾರೆ. ಅಂಥ ವ್ಯಕ್ತಿಗಳಿಗೆ ಉತ್ತರ ಕೊಡಲ್ಲ ನಾನು.
ಸೋಲಿನ ಬೈಕ್ ಈ ರೀತಿಯಾಗಿ ಹೇಳ್ತಾರೆ ಸರ್. ಸೋಲಿನ ಬೈಕ್ ಈ ರೀತಿಯಾಗಿ ಹೇಳ್ತಾರೆ. ಸೋಲಿನ ಬೈಕ್ ಈ ರೀತಿಯಾಗಿ ಹೇಳಿಕೆಗಳನ್ನು ಕೊಡ್ತಾರೆ.
ಅವ್ರು ಕೊಡ್ತಿರೋದು ಸೋಲಿನ ಭಯದಿಂದ ಅವ್ರು ಕೊಡ್ತಿರ್ತಕ್ಕಂಥ ಹೇಳಿಕೆ ಅದಿಲ್ಲ.
ಅದೇ ಸರ್, ಅವ್ರ ಸೋಲಿನ ಬೈಕ್. ಮೋದಿ ಟೈಮಿಂಗ್ ಚೇಂಜ್ ಆಗಿರೋದು.
ಅದು ಅವ್ರು ಡೆಲ್ಲಿ ಹೈಕಮಾಂಡಲ್ಲಿ ಅವ್ರು ತೀರ್ಮಾನ ಮಾಡ್ತಾರೆ.
ಓಕೆ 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 ಅಣ್ಣ, ಓಕೆ ಅಣ್ಣ.
ಸಂತತಿಗೋಸ್ಕರ ಅಳಿಯ ಮೊಮ್ಮಗ ಮಗನಿಗೋಸ್ಕರ ರಾಜ್ಯ ಜನತೆನ ಅಡೆ ಇಡ್ತಾರೆ ಅಂತ ಹೇಳಿ, ಅಂದ್ರೆ ಒತ್ತೆ ಇಡ್ತಾರೆ ಅಂತ ಹೇಳಿ ಮಾತನಾಡಿದ್ದಾರೆ.
DKSuresh ಹೇಳಿದ್ರು.
ಅವ್ರ ಸಂತತಿ ಯಾವುದು? ಎಷ್ಟು ಜನ ಇದ್ದಾರೆ ಅವ್ರ ಫ್ಯಾಮಿಲಿಲಿ? ನಾವು ರಾಜ್ಯದ ಜನತೆ ಗೌರವ ಉಳಿಸಿರೋರು. ಆ ಕುಟುಂಬ ಏನು ಮಾಡಿದ್ದಾರೆ? ರಾಜ್ಯ ಲೂಟಿ ಮಾಡಿ, ಪ್ರಕೃತಿ ಸಂಪತ್ತನ್ನು ಲೂಟಿ ಮಾಡಿ ಇವತ್ತು ದೇಶ ವಿದೇಶಗಳಿಗೆ ಸಾಗಿಸಿರ್ತಕ್ಕಂಥವ್ರು. ಆ ವ್ಯಕ್ತಿಯ ಮಾತಿಗೆ ನಾನು ಉತ್ತರ ಕೊಡಬೇಕಾ? ದೇವೇಗೌಡರ ಕುಟುಂಬ ಉತ್ತರ ಕೊಡಬೇಕಾ? ಎಲ್ಲಿಂದ ಬಂದವರು? ಅವ್ರ ಗರಡಿ ಎಲ್ಲಿಂದ ಬಂದಿತ್ತು? ಕೊತವಾಲ್ ರಾಮಚಂದ್ರನ ಗರಡಿ. ಅವರು ಈ ದೇಶ ಉಳಿಸ್ತಾರಾ? ಈ ರಾಜ್ಯ ಉಳಿಸ್ತಾರಾ? ಅವರ ಹಣದ ದಾಹಿಕೆ ಯಾರನ್ನು ಬೇಕಾದರೂ ಏನು ಬೇಕಾದರೂ ಮಾಡ್ತಾರೆ. ಅಂಥ ವ್ಯಕ್ತಿಗಳಿಗೆ ಉತ್ತರ ಕೊಡಲ್ಲ ನಾನು.
ಸೋಲಿನ ಬೈಕ್ ಈ ರೀತಿಯಾಗಿ ಹೇಳ್ತಾರೆ ಸರ್. ಸೋಲಿನ ಬೈಕ್ ಈ ರೀತಿಯಾಗಿ ಹೇಳ್ತಾರೆ. ಸೋಲಿನ ಬೈಕ್ ಈ ರೀತಿಯಾಗಿ ಹೇಳಿಕೆಗಳನ್ನು ಕೊಡ್ತಾರೆ.
ಅವ್ರು ಕೊಡ್ತಿರೋದು ಸೋಲಿನ ಭಯದಿಂದ ಅವ್ರು ಕೊಡ್ತಿರ್ತಕ್ಕಂಥ ಹೇಳಿಕೆ ಅದಿಲ್ಲ.
ಅದೇ ಸರ್, ಅವ್ರ ಸೋಲಿನ ಬೈಕ್. ಮೋದಿ ಟೈಮಿಂಗ್ ಚೇಂಜ್ ಆಗಿರೋದು.
ಅದು ಅವ್ರು ಡೆಲ್ಲಿ ಹೈಕಮಾಂಡಲ್ಲಿ ಅವ್ರು ತೀರ್ಮಾನ ಮಾಡ್ತಾರೆ.
ಓಕೆ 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 ಅಣ್ಣ, ಓಕೆ ಅಣ್ಣ.